ರೈತರು ಯಾವ ರೀತಿ ಅನ್ನದಾತರು ಬೆನ್ನೆಲುಬು ಈ ದೇಶಕ್ಕೆ ಅನ್ನ ಕೊಡೋದಕ್ಕೆ ಅಂತ ಹೇಳ್ತಾರೆ, ಕೈಗಾರಿಕೆ ಕೂಡ is a backbone for the economic development of the country or a state. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನೀವು ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಾಗಾರವನ್ನು ಮಾಡಿದ್ರಿ. ಈ ಕಾರ್ಯಾಗಾರದಲ್ಲಿ ಹಲವಾರು ಜನ ಭಾಗವಹಿಸಿದ್ದೀರಿ. ನಾನು ತಡ ಆಯ್ತು. ನಾನು ಮಂತ್ರಿ ಇದ್ದಾಗ ಇಪ್ಪತ್ತು ಟೆಕ್ನಾಲಜಿ ಟ್ರೈನಿಂಗ್ ಸೆಂಟರ್ಸ್ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾನಲ್ಲಿದೆ. ಅದರಲ್ಲಿ ಏರೋಸ್ಪೇಸ್ ಕೂಡ ನಾನೇ ಕೊಟ್ಟಿರೋದು, ಈ ನಮ್ಮ ಏರ್ಪೋರ್ಟ್ ಪಕ್ಕದಲ್ಲಿದೆ. ಸುಮಾರು ಇಡೀ ಭಾರತ ದೇಶದಲ್ಲಿ ಇಪ್ಪತ್ತು ಟೆಕ್ನಾಲಜಿ ಟ್ರೈನಿಂಗ್ ಸೆಂಟರ್ಸ್ ಕೊಟ್ಟೆ. ಏನಿವತ್ತು ಕಾರ್ಯಾಗಾರ ಮಾಡ್ತಾ ಇದ್ದೀರಿ, ಹತ್ತನೇ ತರಗತಿ ಪಾಸು ಫೈಲಿಂದ ಹಿಡಿದು ಎಮ್ ಟೆಕ್ವರೆಗೂ ಕೂಡ ಅವರಿಗೆ ಟ್ರೈನಿಂಗಲ್ಲಿ ಇರ್ತದೆ. ಆ ಟೆಕ್ನಾಲಜಿ ಟ್ರೈನಿಂಗ್ ಸೆಂಟ್ರಲ್ಲಿ ಏನು ಅನುಕೂಲ ಅಂದರೆ more than eighty five percent placement ಇರ್ತದೆ. ಟ್ರೈನಿಂಗ್ ಆದವ್ರಿಗೆ job guarantee eighty to eighty five percent ಇರ್ತದೆ. ಅಂಥ ಒಂದು ಟ್ರೈನಿಂಗ್ ಯೂನಿಟ್ಸು ಕೇಂದ್ರ ಸರ್ಕಾರದಲ್ಲಿ ಇರೋದು. ನಾನೇ ಸೌತ್ ಆಫ್ರಿಕಾದಲ್ಲಿ ರವಂಡ ಅನ್ನೋ ದೇಶದಲ್ಲಿ ಒಂದು ಕೈಗಾರಿಕೆ ಯೂನಿಟನ್ನು ಕೊಟ್ಟು ನಾನೇ ಅದನ್ನು ಸ್ಥಾಪನೆ ಮಾಡೋಕ್ಕೆ ಕೂಡ ಹೋಗಿದ್ದೆ ಸೌತ್ ಆಫ್ರಿಕಾದಲ್ಲಿ. Indian science and technology industry ಟೆಕ್ನಾಲಜಿಯಲ್ಲಿ ಯಾವ ದೇಶಕ್ಕಿಂತ ಕಡಿಮೆ ಇಲ್ಲ. ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸರ್ಕಾರಗಳು ವ್ಯವಸ್ಥೆಯನ್ನು ಮಾಡಬೇಕು. ಭೂಮಿ ಕೊಡಬೇಕು, ನೀರು ಕೊಡಬೇಕು, ವಿದ್ಯುತ್ ಶಕ್ತಿ ಕೊಡಬೇಕು, ಸಿಂಗಲ್ ವಿಂಡೋನಲ್ಲಿ ವ್ಯವಸ್ಥೆಗಳು ಮಾಡಬೇಕು. ಅವ್ರು ಯಾವ ಮನೆ ಬಾಗಿಲಿಗೂ ಹೋಗಬಾರ್ದು, ಆಫೀಸ್ ಆಫೀಸ್ಗೂ ತಿರುಗಾಡಬಾರ್ದು. ತಿರುಗಾಡಿದ್ರೆ ಕೆಟ್ಟೋಯ್ತು. ಒಂದು ಆಫೀಸ್ಗೆ ಅರ್ಜಿ ಹಾಕಿದ್ರೆ ಗೌರ್ಮೆಂಟ್ ಆಫ್ that government ಎಲ್ಲಾನು ಮಾಡಿ ಕ್ರೋಢೀಕರಿಸಿ ಅವ್ರಿಗೆ ವಾರ ಅಥವಾ ಹದಿನೈದು ಬೇಡ ತಿಂಗಳಾಗಿ ತಿಂಗಳಿಗೆ ಕೊಟ್ಬಿಡ್ಬೇಕು. Yes, you can go and start the industry. ಅವಾಗ ಇಂಡಸ್ಟ್ರಿ ಬೆಳೀತದೆ.